ಕಾಫಿ ಮಂಡಳಿಯ ಬಾಳೆಹೊನ್ನೂರಿನ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಶತಕ ಸಂಭ್ರಮದ ಕಾರ್ಯಕ್ರಮ
ಕಾಫಿಯ ಕಂಪು. ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕೇಳಿ ಕಾಫಿಯ ಕಂಪು.
ಆತ್ಮೀಯ ಬೆಳೆಗಾರರೇ ನಮಸ್ಕಾರ. ಇವತ್ತಿನ ಸಂಚಿಕೆಗೆ ಸ್ವಾಗತ. ಕಾಫಿ ಗಿಡಗಳನ್ನು ಉತ್ಪಾದನೆಯನ್ನ ಮಾಡಲಿಕ್ಕೆ ನರ್ಸರಿಯಲ್ಲಿ ಏನೆಲ್ಲ ಸುಧಾರಿತ ಕ್ರಮಗಳನ್ನು ಅನುಸರಿಸಬೇಕು ಅನ್ನುವಂಥ ವಿಚಾರಗಳನ್ನು ಇವತ್ತು ತಿಳಿಸಿಕೊಡ್ತಾ ಇದ್ದಾರೆ ಕೇರಳದ ವಯನಾಡಿನಲ್ಲಿರುವ ಪ್ರಾದೇಶಿಕ ಕಾಫಿ ಸಂಶೋಧನಾ ಕೇಂದ್ರದ ತಳಿ ಅಭಿವೃದ್ಧಿ ವಿಭಾಗದ ಸಂಶೋಧನಾ ಸಹಾಯಕರಾದ ಡಾಕ್ಟರ್ ಜೆ ಚೇತನ್ ಅವರು. ಚೇತನ್ ಅವರಿಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ಕಾಫಿ ನರ್ಸರಿಯ ಸುಧಾರಿತ ಕ್ರಮಗಳನ್ನು ಕುರಿತು ಒಂದಷ್ಟು ಮಾಹಿತಿಯನ್ನ ಮಾಡಿಕೊಡಿ.
ಕಾಫಿ ಬೋರ್ಡಿಂದ ಬೆಳೆಗಾರರು ಅವರಿಗೆ ಬೇಕಾದಂಥ ತಳಿಗಳ ಬಗ್ಗೆ ಮಾಹಿತಿಯನ್ನು ಪಡೆದು ಅವ್ರಿಗೆ ಬೇಕಾಗಿರತಕ್ಕಂತಹ ತಳಿಗಳ ಬೀಜಗಳನ್ನು ನಮ್ಮ ಎಲ್ಲ ವಿಭಾಗದ ಆಫೀಸ್ಗಳಲ್ಲಿ ಬುಕ್ ಮಾಡಿರ್ತಾರೆ. ಬುಕ್ ಮಾಡಿದ ನಂತರ ನಾವು ಇಲ್ಲಿ ಪರ್ಟಿಕ್ಯುಲರ್ ವೆರೈಟಿಯಲ್ಲಿ ಸೀಡ್ ಪ್ಲಾಟ್ಸ್ಗಳನ್ನು ನಾವು ಮಾಡ್ಕೊಂಡಿರ್ತೀವಿ. ಆ ಸೀಡ್ ಪ್ಲಾಟ್ಸ್ಗಳಿಂದ ಉತ್ತಮವಾಗಿರ್ತಕ್ಕಂತಹ ಗಿಡಗಳನ್ನು ಆಯ್ಕೆ ಮಾಡಿ ಅಲ್ಲಿಂದ ಹಣ್ಣುಗಳನ್ನು ಕೊಯ್ದು ಪರಿಷ್ಕೃತ ಜಾಗದಲ್ಲಿ ನಾವು ಬೀಜಗಳನ್ನು ತಯಾರು ಮಾಡಿರ್ತೀವಿ. ಸೊ ತಯಾರು ಮಾಡಿದ ನಂತರ ಡಿಸೆಂಬರ್ ಮತ್ತು ಜನವರಿ ತಿಂಗಳ ಭಾಗದಲ್ಲಿ ಎಲ್ಲ ಬೆಳೆಗಾರರಿಗೂ ಅವ್ರವ್ರಿಗೆ ಬೇಕಾಗಿರತಕ್ಕಂತಹ ತಳಿಗಳನ್ನು ಅವರವರ ಮನೆಗೆ ತಲುಪಿಸತಕ್ಕಂಥ ವ್ಯವಸ್ಥೆ ಕೂಡ ಇತ್ತೀಚಿನ ದಿನಗಳಲ್ಲಿ ಆಗ್ತಾ ಇದೆ. ತದನಂತರ ಬೆಳೆಗಾರರು ಸಾಮಾನ್ಯವಾಗಿ ಕಾಫಿ ಬೋರ್ಡಿಂದನೇ ಎಲ್ಲ ಬೀಜಗಳನ್ನು ಪಡೆದುಕೊಳ್ತಾರೆ. ಅವರಾಗವರೇ ಸೀಡ್ಸನ್ನು ಮಾಡೋದನ್ನು ಆದಷ್ಟು ಅವಾಯ್ಡ್ ಮಾಡಬೇಕು ಅನ್ನೋದು ನಮ್ಮ ಮನವಿ. ಯಾಕಂದರೆ ನಾವು ಇಲ್ಲಿ ಒಂದು ಸ್ಟೆಬಿಲೈಸ್ಡ್ ಜನರೇಷನ್ನ ಬಿತ್ತನೆ ಬೀಜಗಳನ್ನು ಮಾಡಿ ತಮಗೆ ಉತ್ತಮವಾಗಿರತಕ್ಕಂತಹ ಇಳುವರಿ ಕೊಡತಕ್ಕಂತಹ ಜನರೇಷನ್ ಇರೋ ಗಿಡಗಳನ್ನೇ ನಿಮ್ಮ ತೋಟಕ್ಕೆ ಬರಲಿ ಅಂತ ಅದೇ ಜನರೇಷನ್ನಲ್ಲಿರೋ ಅದರ ಹಿಂದಿನ ಜನರೇಷನ್ನ ಗಿಡಗಳನ್ನು ನೆಟ್ಟು ನಿಮಗೆ ಉತ್ತಮವಾದಂಥ ಗಿಡಗಳು ಬರಬೇಕು ಅನ್ನೋ ಉದ್ದೇಶದಲ್ಲಿ ಸೀಡ್ ಪ್ಲಾಟ್ಸ್ಗಳನ್ನು ಎಸ್ಟಾಬ್ಲಿಷ್ ಮಾಡಿರ್ತೀವಿ. ಹೀಗಾಗಿ ಕಾಫಿ ಮಂಡಳಿಯಲ್ಲಿ ನೀವು ಸೀಡ್ಸನ್ನು ಬುಕ್ ಮಾಡಿ ಪಡೆದುಕೊಳ್ಳೋದು ಯಾವಾಗಲೂ ಉತ್ತಮ. ನಂತರ ಬಿತ್ತನೆ ಬೀಜ ಬಂದ ತಕ್ಷಣವೇ ಆದಷ್ಟು ಬೇಗ ಅದನ್ನು ಬಿತ್ತನೆ ಪಾತಿಗೆ ಹಾಕೋದು ರೂಢಿ ಮಾಡ್ಕೋಬೇಕು. ಅವರು ಇಟ್ಕೊಂಡು ಒಂದು ತಿಂಗಳ ನಂತರ ಪಾತಿ ಮಾಡೋದು ಇದೆಲ್ಲ ಮಾಡೋದು ಉತ್ತಮ ಅಲ್ಲ. ಹಾಗಾಗಿ ಬಿತ್ತನೆ ಬೀಜ ತರೋದಕ್ಕೆ ಹೊರಟಿದ್ದೀನಿ ಅಂದ ತಕ್ಷಣವೇ ಮೊದಲು ನೀವೆಲ್ಲ ರೆಡಿ ಮಾಡ್ಕೋಬೇಕಾಗಿರೋದೇನೆಂದರೆ ಒಳ್ಳೆ ಒಣಗಿಸಿ ಜರಡಿ ಮಾಡಿದ ಕಾಡು ಮಣ್ಣು, ಕೊಟ್ಟಿಗೆ ಗೊಬ್ಬರ ಮತ್ತು ಮರಳನ್ನು ರೆಡಿ ಮಾಡಿ ಇಟ್ಕೊಳ್ಳಿ. ಆ ಮೂರನ್ನು 6, 2, 2 ಪ್ರಮಾಣದಲ್ಲಿ ಮಿಕ್ಸ್ ಮಾಡಿ ಒಂದು ಬಿತ್ತನೆ ಪಾತಿಯನ್ನು ಮಾಡ್ಕೊಳ್ಳಿ. ಅಂದರೆ ನಿಮ್ಮ ನರ್ಸರಿಯಲ್ಲಿ ಒಂದು ಶೇಡ್ ನೆಟ್ಟನ್ನು ಹಾಕಿ ಆ ಶೇಡ್ ನೆಟ್ಟಿನ ಕೆಳಗಡೆ ಒಂದು ಅರ್ಧ ಅಡಿ ಎತ್ತರಕ್ಕೆ ಬರಬೇಕು. ನೀರು ಹರಿದು ಹೋದಾಗ ಆ ಪಾತಿ ಒಳಗಡೆ ಬರಬಾರ್ದು. ಈ ರೀತಿ ಒಂದು ಅರ್ಧ ಅಡಿ ಮೇಲ್ಗಡೆ ಪಾತಿಯನ್ನು ಮಾಡಿಕೊಂಡು ನೀವು ಅದರಲ್ಲಿ ಒಂದು ಸರಳವಾದ ರೇಖೆಗಳನ್ನು ಹಾಕಿ ಆ ರೇಖೆಗಳಲ್ಲಿ ನಾವು ಕೊಟ್ಟಿರತಕ್ಕಂತಹ ಬೀಜಗಳನ್ನು ಹಾಕ್ತಾ ಹೋಗಬೇಕು. ತದನಂತರ ಇನ್ನು 45 ದಿನಗಳಲ್ಲಿ ಅದು ಮೊಳಕೆ ಒಡೆದು ಗಿಡಗಳಾಗಿ ಬರುತ್ತೆ. ಆ ಬಟರ್ಫ್ಲೈ ಸ್ಟೇಜಿಂದ ಎರಡನೇ ಪಾತಿಗೆ ಅಂದರೆ ಬುಟ್ಟಿಗಳನ್ನು ರೆಡಿ ಮಾಡಿ ಇಟ್ಕೊಂಡು ಆ ರೆಡಿ ಮಾಡಿಟ್ಟಿರೋ ಬುಟ್ಟಿಗಳಿಗೆ ಅದನ್ನು ಹಾಕಿ, ತದನಂತರ ಅದು ಒಂದೊಂದಾಗಿ ಎರಡೆರಡು ಎಲೆಗಳನ್ನು ಬಿಟ್ಟು ನಿಮಗೆ ಒಂದು 3 ತಿಂಗಳು 4 ತಿಂಗಳಲ್ಲಿ ತೋಟಕ್ಕೆ ಗಿಡ ನೆಡತಕ್ಕಂತಹ ಉತ್ತಮವಾದ ಗಿಡಗಳಾಗಿ ಪರಿವರ್ತನೆಗೊಳ್ಳುತ್ತೆ. ಸೊ ಈ ಸಲಹೆಗಳ ಜೊತೆಗೆ ಕಾಫಿ ಬೋರ್ಡಿಂದನೇ ಬಿತ್ತನೆ ಬೀಜ ತಗೊಳ್ಳಿ ಅಂತ ನಮ್ಮ ಸಲಹೆಯನ್ನು ಕೊಡ್ತಾ ಇದ್ದೀವಿ.
ಇದುವರೆಗೆ ಕಾಫಿಯ ನರ್ಸರಿಯ ಸುಧಾರಿತ ಕ್ರಮಗಳ ಬಗ್ಗೆ ಮಾಹಿತಿಯನ್ನ ಮಾಡಿಕೊಟ್ಟವರು ಡಾಕ್ಟರ್ ಜೆ ಚೇತನ್ ಅವರು. ಚೇತನ್ ಅವರೇ, ತಮಗೆ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು ಸರ್.
ಇದುವರೆಗೆ
ಕಾಫಿಯ ಕಂಪು
ಪ್ರಸಾರವಾಯಿತು.
ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕಾರ್ಯಕ್ರಮದ ನಿರ್ಮಾಣ
ಅರಕಲಗೂಡು ವಿ ಮಧುಸೂದನ್.
ಹಾಸನ ಆಕಾಶವಾಣಿಯಲ್ಲಿ ಸಿದ್ಧಪಡಿಸಿದ ಈ ಕಾರ್ಯಕ್ರಮವು ಮಡಿಕೇರಿ ಆಕಾಶವಾಣಿಯಿಂದಲೂ ಬಿತ್ತರವಾಯಿತು.